ದೋಣಿ ಸ್ಪರ್ಧೆ ಚಾಂಪಿಯನ್ನರಾಗಿ ಹೊರಹೊಮ್ಮಿದ ನವೀನ್ ಎಂ ಸಂಗಡಿಗರು. ಹೊನ್ನಾವರ Uttara Kannada jille ಯ honnavar taluk ನ ಮುಟ್ಟ ಗ್ರಾಮ ಪಂಚಾಯಿತಿಯ ಗುಂಡುಬಾಳದ ಸಂತ ಅಂಥೋಣಿ ಪಿತೃ ಸಂಘದಿಂದ ದೋಣಿ ಸ್ಪರ್ಧೆ ನಡೆಯಿತು. ಈ ದೋಣಿ ಸ್ಪರ್ಧೆಯು ಪ್ರಥಮ ಬಾರಿಗೆ ಅಂದರೆ ಸಾವಿರದ ಒಂಬೈನೂರ ಅರವತ್ಮೂರರಲ್ಲಿ ಫಾದರ್ ರೊನಾಲ್ಡೋ ಮೆನೆಜನ್ಸ್ ರವರು ದೋಣಿ ಸ್ಪರ್ಧೆಯನ್ನ ಉದ್ಘಾಟಿಸಿ ಚಾಲನೆ ನೀಡಿದ್ದರು. ಅಂದು ಪ್ರಾರಂಭವಾದ ದೋಣಿ ಸ್ಪರ್ಧೆಯು ಇಂದಿಗೂ ಮುಂದುವರಿಸಿಕೊಂಡು ಬಂದಿರುವುದು ಒಂದು ವಿಶೇಷ. ಇಂದಿನವರೆಗೂ ಐವತ್ತೊಂಬತ್ತನೇ ವರ್ಷದ ದೋಣಿ ಸ್ಪರ್ಧೆಯ ವಿಶೇಷತೆಯೂ ಹೌದು. ಕಾರ್ಯಕ್ರಮದ ಆಯೋಜಕರಾದ ಸಂತ ಅಂಥೋನಿ ಪಿತೃ ಸಂಘ ಗುಂಡಿಬಾಳ್ ಹಾಗೂ ಮುಟ್ಟಾ ಅವರು ದೋಣಿ ಸ್ಪರ್ಧೆಯನ್ನು ತುಂಬಾ ಅಚ್ಚುಕಟ್ಟಾಗಿ ನೆರವೇರಿಸಿಕೊಟ್ಟರು. ರೆಮಿಡೀಸ್ ಚರ್ಚ್ ಮುಟ್ಟಾ ಹಾಗೂ ಗುಂಡುಬಾಳ ಇವರ ಸಂಯುಕ್ತ ಆಶ್ರಯದಲ್ಲಿ ದೋಣಿ ಸ್ಪರ್ಧೆಯ ಆರು ತಂಡಗಳು ಭಾಗವಹಿಸಿದ್ದವು. ಈ ಸ್ಪರ್ಧೆಯು ಸುಮಾರು ನಾಲ್ಕು ಕಿಲೋಮೀಟರ್ ದೂರದ ಒಂದು ದೋಣಿ ಸ್ಪರ್ಧೆ. ಸ್ಪರ್ಧೆಯಲ್ಲಿ ನವೀನ್ ಎಂ ಸಂಗಡಿಗರು ಮುಟ್ಟಾ ಈ ತಂಡವು ಸತತವಾಗಿ ಮೂರು ವರ್ಷ ಪ್ರಥಮ ಸ್ಥಾನವನ್ನು ಪಡೆಯುವುದರ ಮೂಲಕ ಚಾಂಪಿಯನ್ ಆಗಿ ಹೊರಹೊಮ್ಮಿದ್ದು ಒಂದು ವಿಶೇಷವಾಗಿತ್ತು. ಪ್ರಥಮ ಬಹುಮಾನ ಹತ್ತು ಸಾವಿರ ಹಾಗೂ ವಿಶೇಷ ಪ್ರಶಸ್ತಿ ಪ್ರದಾನ, ದ್ವಿತೀಯ ಬಹುಮಾನ ಆರು ಸಾವಿರ, ವಿಶೇಷ ಪ್ರಶಸ್ತಿ, ತೃತೀಯ ಬಹುಮಾನ ಮೂರು ಸಾವಿರ ರೂಪಾಯಿ ದೋಣಿ ಸ್ಪರ್ಧೆ ವಿಜೇತರಿಗೆ ನಿಗದಿಪಡಿಸಲಾಗಿತ್ತು. ಈ ದೋಣಿ ಸ್ಪರ್ಧೆಯನ್ನು ನೋಡಲು ಸುತ್ತಮುತ್ತಲಿನ ಗ್ರಾಮಗಳಿಂದ ಜನರು ತಂಡೋಪ ತಂಡವಾಗಿ ಆಗಮಿಸಿ ದೋಣಿ ಸ್ಪರ್ಧೆಯನ್ನು ವೀಕ್ಷಣೆ ಮಾಡಿದರು. ಇದು ವಿಶೇಷವಾಗಿತ್ತು. ಈ ಸಂದರ್ಭದಲ್ಲಿ ಫಾದರ್ ಥಾಮಸ್ ಬಸ್ತಾನಿ ಡಿಸೋಜಾ, ಪ್ರದೀಪ್ ಲೋಫಿಸ್, ಆಂಥೋನಿ ಗೊಂಜಾಲ್ವಿಸ್, ರೊನಾಲ್ಡ್ ಫರ್ನಾಂಡಿಸ್, ಸುರೇಶ್ ಫರ್ನಾಂಡಿಸ್ ಮತ್ತು ಮಿನಿನ್ ಫರ್ನಾಂಡಿಸ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
सतत तीन वर्सां तावन ताणें चॅम्पियन मारलेलो आसा नवीन and team.
Subscribe now and press the bell icon. Never miss an update.
ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ Prajapratidhvani ಕನ್ನಡ.